ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Nikhisuni YouTube channel. ನಾವಿವತ್ತು ಈವ್ನಿಂಗ್ ಟೈಮ್ ಸ್ವಲ್ಪ ಬೇಜಾರಾಗ್ತಿತ್ತು ಅಂತ ಹೇಳ್ಬಿಟ್ಟು ಔಟ್ಸೈಡ್ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಸೊ ಸುಮ್ಮನೆ ಎಲ್ಲಾದ್ರೂ ಸುತ್ತಾಡಿ ಬರೋದಕ್ಕಿಂತ ಸ್ವಲ್ಪ ನರ್ಸರಿಗೆ ಹೋಗಿ ಗಿಡಗಳನ್ನ ಬೈ ಮಾಡೋದಿತ್ತು. ಸೊ ಹಾಗಾಗಿ ನರ್ಸರಿ ಹತ್ರ ಹೋಗ್ತಾ ಇದ್ದೀವಿ. ನಾನು ಆಲ್ಮೋಸ್ಟ್ ಸ್ವಲ್ಪ ಯಾವುದೇ ಗಿಡಗಳನ್ನ ತಗೊಂಡ್ರು ಇಲ್ಲೇ ತಗೊಳ್ಳೋದು, ಸಮ್ ಟೈಮ್ ಬೇರೆ ಹತ್ರ ತಗೋತೀನಿ ಅಷ್ಟೇನೆ. ನಮ್ಮ ಮನೆ ಗಾರ್ಡನ್ ಅಲ್ಲಿ ಬಾಲ್ಕನಿಲಿ ಸ್ವಲ್ಪ ಕೆಲವೊಂದು ಗಿಡಗಳನ್ನ ಪ್ಲಾಂಟಿಂಗ್ ಮಾಡೋದಿತ್ತು. ಸೊ ಅದಕ್ಕೆ ಗಿಡಗಳನ್ನ ತಗೊಂಡ್ಬರೋಣ ಅಂತ ಹೋಗ್ತಾ ಇದೀವಿ. ನಾನು ಆಕ್ಚುಲಿ ಇಲ್ಲಿಂದ ಹೋಗಿದ್ದು ದಾಸವಾಳ ಗಿಡ ತಗೋಬೇಕು ಅಂತ. ಅಲ್ಲಿ ಹೋದ್ಮೇಲೆ ನನಗೆ ಬೇರೆ ಗಿಡಗಳನ್ನೇ ನೋಡ್ತಾ ಇದ್ದೀನಿ. ನಂದು ಒಂಥರ ಮೈಂಡ್ ಯಾವಾಗ್ಲೂ ಹೀಗೆ ಇರುತ್ತೆ, ಏನೋ ಒಂದ್ ತಗೊಳಕ್ ಹೋಗಿರ್ತೀನಿ, ಅದ್ರ ಜೊತೆ ಬೇರೆ ಏನೇನೋ ನೋಡ್ತಾ ಇರ್ತೀನಿ. ಸೊ ನೋಡ್ತಾ ಇದ್ದೀನಿ, ಇಲ್ಲಿ ಆಲ್ರೆಡಿ ಸ್ವಲ್ಪ ಕತ್ಲೆ ಆಗಿರೋದ್ರಿಂದ ನನ್ಗೆ ಈ ಫ್ಲವರ್ಸ್ ಅಷ್ಟೊಂದು ಅರಳಿಲ್ದೆ ಇರೋದ್ರಿಂದ ಗೊತ್ತಾಗ್ತಿಲ್ಲ ಯಾವ ಕಲರ್ ಏನು ಅಂತ ನೋಡ್ತಾ ಇದ್ದೀನಿ. ಅದಕ್ಕೇನೆ ಒಂದ್ ದಾಸವಾಳ ಸೆಲೆಕ್ಟ್ ಮಾಡ್ಕೊಂಡ್ವಿ, ಮತ್ತೆ ಬೇರೆದ್ ಯಾವ್ದಾದ್ರು ತಗೊಳ್ಳೋದಾ ಅಂತ ನೋಡ್ತಾ ಇದೀವಿ. ಇಲ್ಲಿ ಚೆನ್ನಾಗಿರುತ್ತೆ ಆಕ್ಚುಲಿ ಗಿಡಗಳನ್ನ. ಈ ಸೈಡ್ ಯಾರೇ ಇದ್ರು ಬೈ ಮಾಡ್ಬೋದು ನೀವು. ಚಿಕ್ಕಬಾಣಾವರ ಮತ್ತೆ ಹೆಸರುಘಟ್ಟ ಹೋಗ್ತಾ ಸಿಗುತ್ತೆ ಇದು. ಹಾಗೆ ಗಿಡಗಳು ಕೂಡ ಚೆನ್ನಾಗಿ ಬೆಳೆಯುತ್ತೆ, ಅದಕ್ಕೆ ಆರೈಕೆ ಮಾಡ್ಬೇಕು ಅಷ್ಟೇನೆ. ನಾವು ನಮ್ಮನ್ನ ಹೇಗ್ ನೋಡ್ಕೋತೀವೋ ಸ ಅದಕ್ಕೂ ಕೂಡ ಆ ರೀತಿ ಸ್ವಲ್ಪ ಸ್ವಲ್ಪ ಟೈಮ್ ಕೊಟ್ಟು ಅದನ್ನ ನೋಡಿದ್ರೆ ಸಾಕು, ಚೆನ್ನಾಗಿ ಬೆಳೆದಿರುತ್ತೆ. ಸೊ ಇದು ನಮ್ಮ ಮನೆ ಮನಿ ಪ್ಲಾಂಟ್ ನೋಡಿ, ನಾನ್ ಮನೆಯಿಂದ ತಗೊಬಂದ್ ಹಾಕಿದ್ದಿದ್ದು. ಆಕ್ಚುಲಿ ಮನಿ ಪ್ಲಾಂಟ್ ಎಲ್ಲೇ ತಗೊಂಡ್ರುನು ನಾವು ಅದನ್ನ ಹೇಳಿ ಕೇಳಿ ತಗೋಬಾರ್ದಂತೆ. ಸೊ ಕದ್ದು ತಂದ್ರೆ ಚೆನ್ನಾಗಿರುತ್ತೆ, ಹಾಗೆ ಅವ್ರ ಮನೇಲಿ ಮನಿ ಕೂಡ ಹಾಗೆ ಇಂಪ್ರೂವ್ ಆಗುತ್ತೆ ಅಂತ ಯಾರೋ ಹೇಳಿದ್ದನ್ನ ಕೇಳಿದೀನಿ. ನಮ್ಮಮ್ಮ ಕೂಡ ಹಾಗೇನೆ. ಆದ್ರೆ ನಾನ್ ನಮ್ಮ ಮಮ್ಮಿ ಮನೆಯಿಂದನೇ ತಗೊಬಂದಿದ್ದೆ. ಸೊ ನಮ್ಮ ಅಮ್ಮನಿಗೆ ಗೊತ್ತಿಲ್ಲದೆ ತಗೊಬಂದಿರೋ ಗಿಡ ಇದು, ನಮ್ಮ ಆಂಟಿ ತೆಕ್ಕೊಟ್ಟಿದ್ ನಂಗೆ. ಇದ್ ನೋಡಿ ಬ್ರಹ್ಮ ಕಮಲ ನನ್ನ ಅಜ್ಜಿ ಮನೆಯಿಂದ ತಗೊಬಂದಿದ್ದು. ಸೊ ಇದೆಲ್ಲ ವೇಸ್ಟ್ ಬೆಳ್ದಿತ್ತು ನಮ್ಮ ಮನೆ ಗಿಡದಲ್ಲಿ, ಅದೆಲ್ಲ ಕಿತ್ತಾಕಿದೀನಿ. ಇದನ್ನೆಲ್ಲ ರೀಪ್ಲಾಂಟಿಂಗ್ ಮಾಡ್ಬೇಕು ಈಗ ಅಂತ. ಪ್ಲಾಂಟಿಂಗ್ ಮಾಡೋಣ ಬನ್ನಿ ಈಗ. ನೋಡಿ ಈ ತರ ಎಲ್ಲ ತೆಗೆದ್ಬಿಟ್ಟು ಮಣ್ಣನ್ನ ಎಷ್ಟು ಕಷ್ಟ ಆಯ್ತು ಅಂದ್ರೆ, ಇದು ನನ್ಗೆ ಅದ್ ಏನೋ ನಮ್ಗೆ ಊರಲ್ಲಾದ್ರೆ ನಮ್ಗೆ ಎಷ್ಟೊಂದು ಐಟಮ್ಸ್ ಇರುತ್ತೆ ಮಣ್ಣು ತೆಗಿಯೋದಕ್ಕೆ ಹಾಗೆ ಎಲ್ಲದಕ್ಕೂ. ಬಟ್ ಇಲ್ಲಿ ಮನೇಲಿ ಬೆಂಗಳೂರಲ್ಲಿ ಅಷ್ಟೊಂದು ಏನೂ ಇರಲ್ಲ. ಸೊ ಮಚ್ಚಿತ್ತು ಹಳೇದು, ಅದನ್ನೇ ತಗೊಂಡು ಮಣ್ಣೆಲ್ಲ ತೆಗಿತಾ ಇದ್ದೀನಿ. ಇದು ನೋಡಿ ನಾನು ಹಣ್ಣು ತಿಂದ್ಬಿಟ್ಟು ಹಾಕಿದ್ವಿ ಜಾಕ್ ಫ್ರೂಟ್ ಗಿಡ, ಸುಮ್ಮನೆ ಹಾಕಿದ್ದು ಬೀಜ. ನಾನು ಯಾವ್ದೇ ಹಣ್ಣು ತಿಂದ್ರು ಸುಮ್ಮನೆ ಪಾಟಲ್ಲಿ ಯಾವ್ದಾದ್ರು ಒಂದ್ರಲ್ಲಿ ಹಾಕ್ತಿರ್ತೀನಿ, ನೋಡೋಣ ಬೆಳೆಯುತ್ತಾ ಇಲ್ವೋ ಅಂತ. ಸೊ ಹಾಗೆ ಇದೆರಡು ತಿಂದು ಸುಮ್ಮನೆ ಹಾಕಿದ್ದು ಅಷ್ಟೇನೆ, ಅದ್ ನಿಜವಾಗ್ಲೂ ಗಿಡ ಬೆಳೆದಿದೆ. ಸೊ ಅದನ್ನ ಮನ್ ಊರಿಗೆ ತಗೊಂಡೋಗೋ ಪ್ಲಾನ್ ಇದೆ. ನಮ್ಮ ಆಂಟಿ ತೋಟದಲ್ಲಿ ಏನಾದ್ರು ಹಾಕ್ತಾರೆ ಅಂತೇಳಿ ಅದನ್ನ ಹಂಗೆ ಚೇಂಜ್ ಮಾಡಿ ಎಲ್ಲ ಒಂದೇ ಪಾಟಲ್ಲಿ ಮಾಡಿ ಇಟ್ಟಿದ್ದೀನಿ, ಊರಿಗೆ ತಗೊಂಡೋಗೋಣ ಅಂತ. ಇದು ಒಂದು ದಾಸವಾಳ ಗಿಡ ತಗೊಬಂದು ಇದು ಅವ್ರು ವೈಟ್ ಕಲರ್ ಅಂತ ಹೇಳಿ ಕೊಟ್ಟಿದ್ದಾರೆ, ಆದ್ರೆ ನಿಜವಾಗ್ಲೂ ಇದು ಯಾವ ಕಲರ್ ಅಂತ ನನಗೆ ಗೊತ್ತಿಲ್ಲ, ಹೂ ಬಿಟ್ಟಾಗ್ಲೇ ಗೊತ್ತಾಗೋದು ನನಗೆ. ಸೊ ಇದನ್ನ ದೊಡ್ಡ ಪಾಟಲ್ಲಿ ಹಾಕೋಣ, ಸ್ವಲ್ಪ ಗಿಡ ಇದು ದೊಡ್ಡದಾಗಿ ಇರುತ್ತೆ ಅಲ್ವಾ, ಜಾಸ್ತಿ ನಾನು ಅಷ್ಟ್ ತುಂಬಾ ಯಾವ್ದೇ ಗಿಡಗಳನ್ನ ಹಾಕಿದ್ರು ಅದ್ರಲ್ಲಿ ಯಾವ್ದೇ ಫ್ಲವರ್ಸ್ ಬಿಟ್ರು ಕೂಡ ಪೂಜೆಗೆ ಯೂಸ್ ಮಾಡ್ತೀನಿ. ಅದಕ್ಕೆ ಜಾಸ್ತಿ ಫ್ಲವರ್ ಬಿಟ್ರೆ ನಾನು ಔಟ್ಸೈಡ್ ಫ್ಲವರ್ ತಗೋ ತಗೊಂಬರೋದು ತಪ್ಪುತ್ತೆ ಅಂತ ಹೇಳ್ಬಿಟ್ಟು ದೊಡ್ಡ ಪಾಟಲ್ಲೇ ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ಹಾಗೆ ಈ ತರ ವೇಸ್ಟ್ ಕವರ್ನ ನಾನು ಏನು ಬಿಸಾಡೋದಿಲ್ಲ, ಹಾಗೆ ಇಟ್ಟಿರ್ತೀನಿ. ಯಾವ್ದಾದ್ರು ಬೀಜಗಳಂದ್ರೆ ತಿಂದಿರೋ ಹಣ್ಣಿನ ಬೀಜ ಅಥವಾ ಯಾವ್ದಾದ್ರು ಒಂದು ಟ್ರೈ ಮಾಡ್ಬೇಕು ಅನ್ಸಿದ್ರೆ ಸ್ವಲ್ಪ ಅದ್ರಲ್ಲೇ ಮಣ್ಣು ಹಾಕಿ ಮಾಡ್ತೀನಿ. ನೋಡಿ, ನಾನು ಕ್ಲೀನ್ ಮಾಡಿ ಎಲ್ಲ ರೀಪಾಟಿಂಗ್ ಮಾಡಿದ್ದಾದ್ಮೇಲೆ ನನ್ನ ಕೈ ಎಷ್ಟು ಗಲೀಜಾಗಿದೆ ಅಂತ ಹೇಳಿ. ಎಲ್ರ ಕೈನೂ ಗಲೀಜಾಗುತ್ತೆ. ಕೆಲವರು ಗ್ಲೌಸ್ ಯೂಸ್ ಮಾಡಿ ಪ್ಲಾಂಟಿಂಗ್ ಮಾಡ್ತಾರೆ, ನಾನೇನು ಆ ಥರದ್ದು ಮಾಡಲ್ಲ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ ಸಪೋರ್ಟ್ ಕೂಡ ಬೇಕು ನಿಮ್ದು. ಸೊ ಇದು ನೋಡಿ, ನನ್ನ ಬ್ರಹ್ಮ ಕಮಲ ಗಿಡ ಅಜ್ಜಿ ಮನೆಯಿಂದ ತಗೊಬಂದಿದ್ದು ಒಂದೇ ಎಲೆ. ಅಂದ್ರೆ ನಮ್ಮ ಪಕ್ಕದ ಮನೆ ಪಾಪು ಅದನ್ನ ಬೆಳೆಯೋಕೆ ಬಿಡೋದಿಲ್ಲ, ಯಾವಾಗ್ಲೂ ಕಿತ್ತಾಕ್ತಿರ್ತಾನೆ. ಇದು ಒಂದು ಹೊಸದಾಗಿ ಗಿಡ ತಗೊಬಂದಿದ್ದು. ಈಗೆಲ್ಲ ಮುಗೀತು ಪ್ಲಾಂಟಿಂಗ್ ಮಾಡಿದ್ದು. ಇದಕ್ಕೆ ಗೊಬ್ಬರ ನೀರು ಹಾಕ್ಬೇಕು ಅಷ್ಟೇನೆ. So thank you for watching, keep supporting, bye.